ಆನೇಕಲ್ ತಾಲೂಕಿನ ಸೂರ್ಯ ಸಿಟಿ ಎರಡನೇ ಹಂತದಲ್ಲಿ ಎನ್ಎನ್ಎಚ್ ಡ್ರ್ಯಾಗನ್ಸ್ ವತಿಯಿಂದ ಆಯೋಜಿಸಿದ್ದ ನಾಗನಾಯಕನಹಳ್ಳಿ ಪ್ರೀಮಿಯರ್ ಲೀಗ್ ಎರಡನೇ ಸೀಸನ್ ಕ್ರಿಕೆಟ್ ಪಂದ್ಯಾವಳಿಗೆ ಇಂದು ಅದ್ದೂರಿಯಾಗಿ ಚಾಲನೆ ನೀಡಲಾಯಿತು. ಇನ್ನು ನಾಗನಾಯಕನಹಳ್ಳಿ ಪ್ರೀಮಿಯರ್ ಲೀಗ್ ಎರಡನೇ ಸೀಸನ್ ಕ್ರಿಕೆಟ್ ಪಂದ್ಯಾವಳಿಗೆ ಹೋರಾಟಗಾರರು ಹಾಗೂ ಸಮಾಜ ಸೇವಕರಾದ ನಾಗನಾಯಕನಹಳ್ಳಿ ಅಂಬರೀಶ್ ಮತ್ತು ಗಣ್ಯರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ನಾಗನಾಯಕನಹಳ್ಳಿ ಪ್ರೀಮಿಯರ್ ಲೀಗ್ ಎರಡನೇ ಸೀಸನ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಒಟ್ಟು ಆರು ತಂಡಗಳು ಭಾಗವಹಿಸಿದ್ದು. ಐಪಿಎಲ್ ಮಾದರಿಯಲ್ಲಿಯೇ ನಾಲ್ಕು ವಾರಗಳ ಕಾಲ ನಡೆಯಲಿದ್ದು. ಇನ್ನು ವಿಶೇಷವಾಗಿ ಎಲ್ಲ ಕ್ರೀಡಾಪಟುಗಳಿಗೆ ಎಳನೀರು ಮತ್ತು ಬಾಳೆಹಣ್ಣು ಹಾಗೂ ಊಟದ ವ್ಯವಸ್ಥೆಯನ್ನು ಎನ್ಎನ್ಎಚ್ ಡ್ರ್ಯಾಗನ್ಸ್ ವತಿಯಿಂದ ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ನಾಗನಾಯಕನಹಳ್ಳಿ ಎಲ್ಒಜಿ ಮತ್ತು ಎಸ್ಪಿ ಸಂದೀಪ್, ಡೈರೆಕ್ಟರ್ ಮುರಳಿ, ಮಂಜುನಾಥ್, ಶಂಕರ್, ಶಶಿ, ಮುರಳಿ, ಮಲ್ಲೇಶ್, ವಿಶ್ವನಾಥ್, ಲಂಬುಮಣಿ, ಪುನೀತ್, ಮಿಲನ್ ರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಕ್ರೀಡಾಪಟುಗಳು ಹಾಗೂ ನಾಗನಾಯಕನಹಳ್ಳಿ ಗ್ರಾಮಸ್ಥರು ಭಾಗವಹಿಸಿದರು.
ಹೋರಿಪ್ಪ.
ಅತ್ಯದ್ಭುತ ಹೊಡೆತ. ವಿನೋದ್ ರವರು ಅದ್ಭುತ ಹೊಡೆತ ಶ್ರೀರವರಿಂದ ತಂಡಕ್ಕೆ ಒಂದು ರನ್ಗಳ ಸೇರ್ಪಡೆ. ಶ್ರೀಯವರಿಂದ ಅತ್ಯದ್ಭುತ ಹೊಡೆತ ಹೊಡೆತ ಅತ್ಯದ್ಭುತ ಹೊಡೆತ ಹೊಡೆತಕ್ಕೆ ಒಳ್ಳೆ ಹೊಡಿತಾ ಇದ್ದೀರಾ. ಶ್ರೀರವರಿಂದ ಅತ್ಯದ್ಭುತ ಶಾಟ್ ತಂಡಕ್ಕೆ.
ಇವತ್ತಿನ ದಿವಸ ನಾಗನಾಯಕನಹಳ್ಳಿ ಪ್ರೀಮಿಯರ್ ಲೀಗನ್ನು ಆಯೋಜಿಸ್ತಾ ಇದ್ದೀವಿ.
ಸಂಪತ್ ಅವ್ರದ್ದು ಆರ್ ಸಿ ಇದ್ರಲ್ಲಿ ಸೆಲೆಕ್ಟ್ ಮಾಡಿಲ್ಲಲ್ಲಪ್ಪ ನೀವು, ಪ್ಲೇಯಿಂಗ್ ಲೆವೆಲ್ ಲಿಸ್ಟಲ್ಲಿ ಕೊಟ್ಟಿಲ್ಲ.
ಇದಕ್ಕೆ ಆಯೋಜನೆ ಮಾಡಿದಂಥ ಎಲ್ಲ ಡ್ರ್ಯಾಗನ್ ಟೀಮ್ ಅವರಿಗೆ ಮತ್ತು ನಾಗನಾಯಕನಹಳ್ಳಿಯಲ್ಲಿ ಪ್ರೋತ್ಸಾಹ ಮಾಡ್ತಾ ಇರುವಂಥ ಎಲ್ಲ ಹಿರಿಯರಿಗೆ ಮತ್ತು ಕಿರಿಯರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕು. ಇದಕ್ಕೆ ಪ್ರೋತ್ಸಾಹ ಮಾಡ್ತಾ ಇರುವಂಥ ಎಲ್ಲ ಯೂತ್ರಿಗೆ, ಅಂದರೆ ನಾವು ಎಲ್ಲ ಯೂತ್ ಸೇರ್ಕೊಂಡಿದ್ದೀವಿ, ಎಲ್ಲ ಟೀಮನ್ನು ಸೇರಿ ಇಲ್ಲಿ ಆರ್ಗನೈಸ್ ಮಾಡಿದ್ದಾರೆ. ಮತ್ತು ಡ್ರ್ಯಾಗನ್ ಟೀ ಟೀಮ್ ಅನ್ನುವಂಥದ್ದು ಇದು ಸೆಕೆಂಡ್ ಸೀಸನ್ ಅಂತ ನಡೆಸ್ತಾ ಇದ್ದೀವಿ. ಇದಕ್ಕೆ ತುಂಬ ಪ್ರೋತ್ಸಾಹ ಮಾಡ್ತಾ ಇರುವಂಥ ನಾಗನಾಯಕನಹಳ್ಳಿ ಟೀಮ್ಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ಏನು dragons team N N H ವತಿಯಿಂದ ಇವತ್ತು ಆಯೋಜನೆಗೊಂಡಿರುವ ಕ್ರಿಕೆಟ್ ಪಂದ್ಯಾವಳಿಯನ್ನು ಆರು ತಂಡ ಎನ್ ಎನ್ ಎಚ್ ಊರಿಂದ ಆರು ತಂಡ ಮಾಡಿ ಆರು ತಂಡ ಇದು ಸೆಕೆಂಡ್ ಸೀಸನ್ ಮ್ಯಾಚು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಯುವಕರಿಗೆಲ್ಲ ಒಳ್ಳೆ ರೀತಿಯಲ್ಲಿ ಯಶಸ್ವಿಗೊಳಿಸ್ಕೊಳ್ಳಿ ಅಂತ ಹೇಳ್ತಾ ಎರಡು ಮಾತು.
N P L N P L ಆಟಗಾರರಿಗೆ ಎಲ್ರಿಗೂ ಧನ್ಯವಾದಗಳು. ಈ ದಿನ ಏನಂದರೆ ಸೀಸನ್ ಟೂನ ಆಯೋಜನೆ ಮಾಡಿದಂಥ ಡ್ರಾಗನ್ ತಂಡಕ್ಕೆ ತುಂಬ ಧನ್ಯವಾದಗಳು. ಇಲ್ಲಿ ಭಾಗವಹಿಸಿರುವಂಥ ಎಲ್ಲ ಆರು ತಂಡ ಆಟಗಾರಗಳಿಗೆ ತುಂಬ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕರಿಸಿ ಉತ್ತಮ ರೀತಿಯಲ್ಲಿ ಆಡಿಕೊಂಡು ಹೋಗ್ಬೇಕಂತ
N P L season two ಈಗ ಮಧುವರು ಆರ್ಗನೈಸ್ ಮಾಡ್ತವ್ರೆ.
ಲಾಸ್ಟ್ ಈ ಟೈಮ್ಗಿಂತ ಈ ಟೈಮ್ ಚೆನ್ನಾಗಿ ಆರ್ಗನೈಸ್ ಮಾಡ್ತವ್ರೆ, ತುಂಬ ಎಫರ್ಟ್ ಮಾಡಿ ಮಾಡ್ತವ್ರೆ. ಎಲ್ಲ ಯುವಕರಿಗೆ ಕೆಟ್ಟ ಚಟಗಳಿಗೆ ಹೋಗ್ದಿರಾ ಒಳ್ಳೆ ನೋಡಿ ಈ ಥರ ಟೈಮ್ ಕೊಟ್ಟು ಈ ಥರ ಕ್ರಿಕೆಟಲ್ಲಿ ಆಡಿದ್ರೆ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತು.
ಈಗಾಗಲೇ ಮೊದಲನೇ ಆವೃತ್ತಿ complete, N P L season ಮೊದಲನೇ ಆವೃತ್ತಿ ಕ- ಮುಕ್ತಾಯವಾಗಿದೆ, ಅದ್ದೂರಿಯಾಗಿ ಮುಕ್ತಾಯಗೊಂಡಿದೆ. ಈಗ N P L season two ಅದ್ದೂರಿಯಾಗಿ ಆಲ್ರೆಡಿ ಶುರುವಾಗಿದೆ. ಇವತ್ತಿಂದ ನಮ್ಮ ಟೂರ್ನಮೆಂಟು ಸ್ಟಾರ್ಟ್ ಆಗಿದೆ. ತುಂಬ ಅದ್ಭುತವಾಗಿ ಪ್ರದರ್ಶನಗೊಂಡಿದೆ. ಈ ತಾಲೂಕಲ್ಲಿ ಒಂದು ಊರಲ್ಲಿ ಯಾರೂ ಟೂರ್ನಮೆಂಟ್ ಮಾಡಿಲ್ಲ. ಆದರೆ ನಮ್ಮೂರಿನಲ್ಲಿ ಎಲ್ಲ ಹಿರಿಯರನ್ನು ಎಲ್ಲ ಕೆಟ್ಟ ಚಟದಿಂದ ದೂರ ಮಾಡೋದಕ್ಕೋಸ್ಕರ ಈ ಕ್ರೀಡಾ ಸ್ಫೂರ್ತಿಯನ್ನು ಮೆರೆದು ಈ ಟೂರ್ನಮೆಂಟ್ನ ಆರ್ಗನೈಸ್ ಮಾಡಿದ್ದೀವಿ. ಈ ಕ್ರೀಡಾ ನಾವು ಆರ್ಗನೈಸಕ್ಕೆ ನಮ್ಮ ಎನ್ ಎನ್ ಎಸ್ ಡ್ರ್ಯಾಗನ್ಸು ಆರ್ಗನೈಸ್ ಮಾಡ್ತಾಯಿದ್ದೀವಿ. ಸೊ ಈ ನಮ್ಮ ಟೂರ್ನಿಗೆ ನಮ್ಮ ಊರಿನ ಎಲ್ಲ ಹಿರಿಯರು ಕಿರಿಯರು ತುಂಬ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತುಂಬ ಸಪೋರ್ಟ್ ಕೊಡ್ತಾ ಇದ್ದಾರೆ. ನಮ್ಮ ಆರ್ಗನೈಸರು ಮಧುರವರು, ಸಂದೀಪ್ರವರು, ಶಶಿರವರು, ಮಲ್ಲೇಶ್ ಅವರು, ಮಧುರವರು, ಪುನೀತ್ರವರು, ಆ, ಮಂಜಣ್ಣವರವರು, ಆಮೇಲೆ ವಿಶ್ವನಾಥ್ರವರು. ಸೊ ಎಲ್ಲರೂ ತುಂಬ ಜನ ಯುವಕರು ಎಲ್ಲ ಸೇರಿ, ಪ್ರಮೋದ್ ಎಲ್ಲರೂ ಯುವಕರು ಸೇರಿಕೊಂಡು ಕೈ ಜೋಡಿಸಿ ಈ ಟೂರ್ನಮೆಂಟ್ನ ಆಲ್ರೆಡಿ ಸಕ್ಸಸ್ನ ರೀತಿಗೆ ತಂದಿದ್ದಾರೆ. ಆ, ಇನ್ನೇನು ಇನ್ನು ಎರಡು ಮೂರು ವಾರದಲ್ಲಿ ಈ ಟೂರ್ನಮೆಂಟು ಮುಗಿದು ಫೈನಲ್ ಹಂತಕ್ಕೆ ತಲುಪುತ್ತೆ. ಆ, ದಯವಿಟ್ಟು ಎಲ್ಲರೂ ಇದೇ ಥರ ಕ್ರೀಡಾ ಸ್ಫೂರ್ತಿ ಮೆರೆದು ನಮ್ಮ ಆರನೇ ಟೂರ್ನಮೆಂಟಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you, ಧನ್ಯವಾದ.
ಈ ಒಂದು ದಿನ ಈ ಟೂರ್ನಮೆಂಟು ಯಶಸ್ವಿಯಾಗಿ ಕಾರಣ ಅಂದರೆ ಏನಂದರೆ, ಎಲ್ಲರೂ ಜೊತೆಗೂಡಿ ಆ, ಅನ್ಯತೆ ಬೇರೆ ಟೀಮ್, ಆ ಟೀಮ್, ಈ ಟೀಮ್ ಅಂತ ಯಾವುದೂ ಇಲ್ದಿರ ಎನ್ ಎನ್ ಎಚ್ ಡ್ರ್ಯಾಗನ್ಸ್ಗೆ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದೇ ರೀತಿ ಆ, ನಮ್ಮ ಮಚ್ಚ ಸಂದೀಪ್ ಆಗಿರ್ಬೋದು, ನಮ್ಮ ಮಲ್ಲೇಶ್ ಅಣ್ಣು, ಪುನೀತು, ನಮ್ಮ ಶಶಿ, ಆಮೇಲೆ ಮಣಿ ಇರ್ಬೋದು, ಆ, ಮಂಜಣ್ಣವರು, ಶಂಕರು, ಎಲ್ಲರೂ ಒಟ್ಟುಗೂಡಿ ತುಂಬ ಅದ್ಧೂರಿಯಾಗಿ ಮಾಡಿದ್ದೀವಿ. ಆ, ಎಲ್ಲರಿಗೂ ಆಲ್ the best ಹೇಳ್ತಾ ನಾನು ಒಂದು ಎರಡು ಮಾತು ಮುಗಿಸ್ತೀನಿ. ಯಾವುದೇ ಒಂದು ಹೆಸರು ಮಿಸ್ ಆಗಿದ್ರು ನನ್ನತ್ತೆ ಬಯಸ್ಬೇಡ್ರಿ, ಎಲ್ಲ ನಮ್ಮದೇ. ನಮ್ಮ ಮುರಳಿ, ನಮ್ಮ ಶ್ರೀಕಾಂತು ಎಲ್ಲರೂ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ. ಎಲ್ರಿಗೂ ಆಲ್ the best ಹೇಳ್ತಾ ಇದ್ದೀನಿ.